ಭಾಗ 1: ಹಸಿರು ಪರಿಸರದ ನಡುವೆ ಬೆಳೆದ ರಾಜು. ಮಲೆನಾಡಿನ ಹಸಿರು ಹೊತ್ತ ಮಡಿಕೆಹಳ್ಳಿ ಎಂಬ ಹಳ್ಳಿಯಲ್ಲಿ ರಾಜು ಎಂಬ ಹುಡುಗ ತನ್ನ ತಾಯಿ ಮೀನಾಕ್ಷಿ ಮತ್ತು ಅಜ್ಜ ಅಪ್ಪಣ್ಣನ ಜೊತೆ ವಾಸವಿದ್ದ. ನದಿ, ಕಾಡು, ಬೆಟ್ಟ, ಮಲೆಯಂತೆ ಅವನ ಬದುಕು ಕೂಡ ಪ್ರಕೃತಿಯ ಅಂಗಳದಲ್ಲಿ ಬೆಳೆದಿತ್ತು. ಪ್ರತಿ ಬೆಳಿಗ್ಗೆ ರಾಜು ಎದ್ದ ಮೊದಲನೇ ಕೆಲಸ ಮನೆಯ ಹಿಂದೆ ಹರಿಯುವ ನದಿಗೆ ಹೋಗಿ ನೀರಿಗೆ ಕೈ ಮುಟ್ಟುವುದು. "ನಮ್ಮ ಜೀವನಕ್ಕೆ ನೀರೇ ಪ್ರಾಣ ಅಪ್ಪ" ಎಂದು ಅಪ್ಪಣ್ಣ ಎನ್ನುತ್ತಿದ್ದರೆ, ತಾಯಿ ನದಿ ದೇವಿಯೇ ಬೇಕು ಮಗ ಎಂದು ತಿಳಿಸಿದರು. ರಾಜು ಬಹಳ ಹಿತಚಿಂತಕ, ಸಹಾನುಭೂತಿಯುಳ್ಳವನು. ಅವನ ಆಟಗಳು ಗಿಡಗಳನ್ನು ನೆಡುವುದು, ಮಣ್ಣು ತೋಡುವುದು, ಮರದ ಎಲೆಗಳಿಂದ ಗೊಂಬೆ ಮಾಡುವುದು ಇತ್ಯಾದಿ ಇತರ ಮಕ್ಕಳ ಆಟ ಆಡುತ್ತಿದ್ದರೆ, ರಾಜು ಹಕ್ಕಿಗಳಿಗೆ ಕಾಳು ಹಾಕುತ್ತಿದ್ದ. ಒಂದು ದಿನ ಶಾಲೆಯಲ್ಲಿ ಶಿಕ್ಷಕ ಪಾಟೀಲರು ಹೇಳಿದರು, "ಪರಿಸರ ಎಂದರೆ ಏನು?" ಹೆಚ್ಚು ಮಕ್ಕಳು ಮೌನವಾಗಿದ್ದರು. ರಾಜು ಕೈ ಎತ್ತಿ ಉತ್ತರಿಸಿದ. "ಸರ್, ನದಿಗಳಿಲ್ಲದೆ ನಾವು ನೀರು ಕುಡಿಯಲಾರದು. ಮರಗಳಿಲ್ಲದಿದ್ದರೆ ಉಸಿರಿಗೂ ಗಾಳಿ ಸಿಗುವುದು. ಹಕ್ಕಿಗಳಿಲ್ಲದಿದ್ದರೆ ಬೀಜ ಹರಡುವುದಿಲ್ಲ. ಈ ಎಲ್ಲವೂ ಸೇರಿ ಪರಿಸರ. ನಾವು ಬದುಕಲು ಅದು ಬೇಕು." ಪಾಟೀಲರು ನಗುತ್ತಾ ಹೇಳಿದರು. "ಶಭಾಷ್ ರಾಜು, ನೀನು ನಮ್ಮ ಹಳ್ಳಿಗೆ ಒಂದು ಬೆಳಕು." ಅವನು ಒಂದಿಷ್ಟು ದೊಡ್ಡವನಾದಾಗ ಊರಿನ ಅರಣ್ಯ ಇಲಾಖೆ ಎಲ್ಲರಿಗೂ ಹಸಿರು ಹಳ್ಳಿ ಯೋಜನೆ ಬಗ್ಗೆ ಅರಿವು ಮೂಡಿಸುತ್ತಿದ್ದಾಗ ರಾಜು ಮೊದಲಾಗಿ ನೋಂದಾಯಿಸಿಕೊಂಡ. ಗಿಡ ನೆಡುವ ಅಭಿಯಾನ, ನೀರಿನ ಸಂಪತ್ತು ಉಳಿಯುವ ಯೋಜನೆಗಳಲ್ಲಿ ಮುಂಚೂಣಿಯಲ್ಲಿದ್ದ. ಒಂದು ದಿನ ರಾಜು ಅರಣ್ಯಾಧಿಕಾರಿಗಳೊಡನೆ ಬೆಟ್ಟ ಹತ್ತಿ ಗಿಡ ನೆಡುವಾಗ ಅಜ್ಜ ಅಪ್ಪಣ್ಣ ಹೇಳಿದರು, "ರಾಜು, ನೀನು ಮರ ನೆಡುತ್ತಾ ಇದ್ದೀಯ. ಆದರೆ ಗಿಡ ಬೆಳೆಯುವುದು ಕೇವಲ ನೆಡುವುದರಿಂದ ಅಲ್ಲ, ನೀನು ಅದರೊಂದಿಗೆ ಬೆಳೀಬೇಕು." ಅವರು ಹೇಳಿದ ಈ ಮಾತು ರಾಜುವಿಗೆ ನಾಚಿಕೆ ತರುವ ಮಾತಲ್ಲ, ಸ್ಫೂರ್ತಿಯ ಮಾತಾಗಿತ್ತು. ಹಳ್ಳಿ ಜೀವನವು ರಾಜುವಿಗೆ ಪ್ರಕೃತಿಯೊಂದಿಗೆ ಬೆಳೆಸಿದ ಅಪರೂಪದ ಸಂಬಂಧವನ್ನು ಕೊಟ್ಟಿತು. ಒಂದು ಬಗೆಯ ಸಮಾಧಾನ. ಅವನು ಮರದ ಕೆಳಗೆ ಕುಳಿತರೂ ಅದು ಅವನಿಗೆ ಆಶ್ವಾಸನೆ ಕೊಡುವಂತೆ ಅನಿಸುತ್ತಿತ್ತು. ಹಳ್ಳಿಯಲ್ಲಿ ಬಡತನ ಇದ್ದರೂ ಪ್ರಕೃತಿಯ ಸಮ್ಮಿಲನದಿಂದ ಆ ಬಡತನ ಸುಂದರವಾಗಿತ್ತು.
ಬೆಳ್ಳಿ ಹನಿ, ಮಳೆಬಿಲ್ಲು, ಹಳ್ಳದ ಕತ್ತಲೆಯಲ್ಲಿ ಮಿಂಚಿದ ನಕ್ಷತ್ರಗಳು ಇವನ್ನೆಲ್ಲ ನೋಡುವ ಕಣ್ಣು ರಾಜುವಿಗೆ ಬೇರೆಯವರಿಗಿಂತ ವಿಭಿನ್ನವಾಗಿತ್ತು. ಒಂದು ದಿನ ಅಲ್ಲಿಗೆ ಜಿಲ್ಲಾಮಟ್ಟದ ಸ್ಪರ್ಧೆಯ ಪತ್ರಿಕೆಯೊಂದು ಬಂದಿತ್ತು. ಪರಿಸರ ಸಂರಕ್ಷಣೆಯಲ್ಲಿ ಯುವಕರ ಪಾತ್ರ ಬಹಳ ಮುಖ್ಯ. ಅದು ನದಿಯ ಕಣ್ಣೀರಾಗಿದ್ದರೆ ನದಿಗೆ ಕಸ ಸುರಿಯುವುದು ನದಿಯ ಜೀವ ಕೊಂದಂತೆ. ಪ್ರಕೃತಿಗೆ ನೋವು ಕೊಡುವೆವು ಎಂದರೆ ನಾವು ಬದುಕುವ ಭವಿಷ್ಯವನ್ನೇ ಹಾಳು ಮಾಡಿದಂತೆ. ಅದೇ ದಿನದಿಂದ ರಾಜುವಿಗೆ ತನ್ನ ಜೀವನದ ಗುರಿ ಸ್ಪಷ್ಟವಾಗಿತ್ತು. ಪರಿಸರ ಸಂರಕ್ಷಣಾ ಕಾರ್ಯದಲ್ಲಿ ಜೀವನ ಅರ್ಪಿಸಬೇಕು. ಹೀಗೆಯೇ ರಾಜು ಹಳ್ಳಿಯಿಂದ ಹೊರಗೆ ಓದು ಮುಂದುವರಿಸಲು ಸಿದ್ಧವಾಗಿತ್ತು. ಹಳ್ಳಿ ಜನರು ಆತನು ಹೊರಟ ದಿನ ನಮ್ಮ ರಾಜು ನಮ್ಮ ಮಣ್ಣು ಮರೆಯಬಾರದು ಎಂದು ಹೇಳಿದರು. ಭಾಗ 2: ನಗರ ಸ್ವಪ್ನ, ಪ್ರಕೃತಿಯಿಂದ ದೂರ ಪ್ರಗತಿಯಲ್ಲಿ ರಾಜು ಹಳ್ಳಿ ಜವಾಬ್ದಾರಿಗಳಿಂದ ಹೊರಬಿದ್ದು ಶಿಕ್ಷಣಕ್ಕಾಗಿ ಜಿಲ್ಲೆ ಮಹಾನಗರ ಪಾಲಿಕೆಗೆ ಹೋದ. ತಾಯಿಯ ಕಣ್ಣೀರು, ಅಜ್ಜನ ಆಶೀರ್ವಾದ, ಹಳ್ಳದ ಮರಗಳ ಹಸಿರು, ನದಿಯ ಮಿಡಿತ ಈ ಎಲ್ಲವನ್ನೂ ಹೃದಯದಲ್ಲಿ ತುಂಬಿಕೊಂಡು ಹೊರಟವನು. ನಗರಕ್ಕೆ ಬಂದ ಮೊದಲ ದಿನವೇ ಆತನು ಭಾವಿಸಿದ, ಇದೇಯಾ ಎಂತಹ ಭವ್ಯತೆ! ಎತ್ತ ನೋಡಿದರೂ ಗಾಜಿನ ಮಿನಾರುಗಳು, ಕಾರಿನ ಶಬ್ದಗಳು, ಕಾಲುವೆಗಳಲ್ಲಿ ಹರಿಯುವ ಕೊಳಚೆ ನೀರು, ಧೂಳಿನಿಂದ ಮುಸುಕಿದ ಮರಗಳು. ಆದರೂ ಅವನು ಆಶ್ಚರ್ಯಗೊಂಡ. ಇಲ್ಲಿ ಬೆಳಕು ಹೆಚ್ಚು, ಟೆಕ್ನಾಲಜಿಯೂ ಮುಂದುವರಿಯುತ್ತದೆ. ಆದರೆ ಪ್ರಕೃತಿಯ ನೆನಪು ಇಲ್ಲದ ಹೃದಯಗಳು. ಯಾರಿಗೂ ಒಂದೇ ಚಿಂತೆ, ನಾನು ಏನು ಪಡೆಯುತ್ತೇನೆ, ಪ್ರಕೃತಿಗೆ ಏನು ಕೊಡುತ್ತೇನೆ ಎಂಬ ಯೋಚನೆಯೇ ಇಲ್ಲ. ರಾಜು ತನ್ನ ಪದವಿಗೆ ಪ್ರವೇಶ ಪಡೆದ. ಕಾಲೇಜಿನಲ್ಲಿ ಪರಿಸರ ಶಾಸ್ತ್ರ ಓದುತ್ತಿದ್ದ. ಆದರೆ ಕ್ಲಾಸ್ಗಳಲ್ಲಿ ಪಾಠಕ್ಕಿಂತ ಹೆಚ್ಚು ಪ್ರದರ್ಶನ, ಲ್ಯಾಬ್ಗಳಲ್ಲಿ ಸಂಶೋಧನೆಯ ಬದಲು ಡೇಟಾ ಪ್ರೆಸೆಂಟೇಶನ್. ರಾಜು ಬಹಳ ಬೇಸರಗೊಂಡ. ಒಂದು ದಿನ ಕಾಲೇಜಿನಲ್ಲಿ ಪರಿಸರ ದಿನದ ಆಚರಣೆ ನಡೆಯಿತು. ಮಕ್ಕಳು ಪ್ಲಾಸ್ಟಿಕ್ ಡೆಕೋರೇಷನ್ ಮಾಡಿದರು. ಅಡ್ಡಬರಹದ ಬ್ಯಾನರ್ ಹಾಕಿದರು. ರಾಜು ಕೇಳಿದ, ಪರಿಸರ ಉಳಿಸುವ ಆಚರಣೆಗೆ ಪ್ಲಾಸ್ಟಿಕ್ ಯಾಕೆ ಸಾರ್? ಅದರ ಉತ್ತರ ಬರಲೇ ಇಲ್ಲ. ಕೆಲವರು ನಗುತ್ತಿದ್ದರು, ಕೆಲವರು ತಲೆ ತಿರುಗಿಸುತ್ತಿದ್ದರು. ಆದರೂ ರಾಜು ತನ್ನ ಪ್ರಾಮಾಣಿಕತೆಯನ್ನೇ ಉಳಿಸಿಕೊಂಡ. ವಸತಿಗೃಹದಲ್ಲಿ ನೀರನ್ನು ಉಳಿಸುವ ವ್ಯವಸ್ಥೆ ಮಾಡಿದ.
ಪ್ಲಾಸ್ಟಿಕ್ ಬಳಸದೆ ಮಣ್ಣು ಪಾತ್ರೆ ಬಳಸಿದ. ದಿನಕ್ಕೆ ಒಂದು ಗಿಡ ನೆಡುವ ತಂತ್ರವನ್ನು ಆರಿಸಿಕೊಂಡ. ಅವನ ರೂಮ್ಮೇಟ್ ಸಂತೋಷ್ ಕೇಳಿದ, "ಇಷ್ಟೊಂದು ತೊಂದರೆ ತೆಗೆದುಕೊಳ್ಳುವುದು ಏಕೆ ರಾಜು? ನಾನು ಇವತ್ತೇನಾದ್ರೂ ಕಡಿಮೆ ತಿನ್ನಬಹುದು. ಆದರೆ ನಾನು ನನ್ನ ಮಕ್ಕಳಿಗೆ ಉಸಿರಿಲ್ಲದ ಜಗತ್ತು ಕೊಡುವ ಹಕ್ಕು ನನ್ನಲ್ಲಿಲ್ಲ." ಈ ಮಾತು ಸಂತೋಷ್ ಕೇಳಿ ಸಂತೋಷ್ ಮೆಲ್ಲನೆ ಬೆರಗಾದ. ಮುಂದಿನ ದಿನದಿಂದ ಅವನು ಜೊತೆಗೆ ಹಸಿರಿಗೆ ಕೈಜೋಡಿಸಿದ. ರಾಜು ಕಾಲೇಜು ಮುಗಿಸಿ ಬೆಂಗಳೂರಿಗೆ ಕೆಲಸಕ್ಕೆ ಸೇರಿದ. ದೊಡ್ಡ ಸಂಸ್ಥೆಯ ಉದ್ಯೋಗ, ಹೆಚ್ಚು ವೇತನ, ಆಧುನಿಕ ಕಚೇರಿ. ಆದರೆ ಆ ಕಚೇರಿಯೊಳಗಿನ ಕೃತಕ ಗಾಳಿಯ ಟನಲ್ನಲ್ಲಿ ಅವನ ನಿಸರ್ಗ ಪ್ರೇಮ. ಅವನ ಕಿಟಕಿಯ ಪಕ್ಕದಲ್ಲಿದ್ದ ಎಲೆಕ್ಟ್ರಿಕಲ್ ಟವರ್ನಲ್ಲೊಂದು ಗೂಡು ಕಟ್ಟಿದ ಹಕ್ಕಿಯನ್ನು ನೋಡಿ ಅವನು ದಿನವೂ ನೀರು ಊದುತ್ತಿದ್ದ. ಆ ಹಕ್ಕಿ ಅವನಿಗೆ ಹಳ್ಳಿಯ ನೆನಪು, ಪ್ರಕೃತಿಯ ಸವಿಯೋಗಿ. ಒಂದು ದಿನ ಕಂಪನಿಯ ಸಭೆಯಲ್ಲಿ ರಾಜು ಶಾಲೆ ಮಟ್ಟದ ಮಾಲಿನ್ಯ ನಿವಾರಣಾ ಯೋಜನೆ ಪ್ರಸ್ತುತಪಡಿಸುತ್ತಿದ್ದ. ಇದರಲ್ಲಿರುವ ಸೂತ್ರ "ಗ್ರೀನ್ ಆಫೀಸ್, ಕ್ಲೀನ್ ಫ್ಯೂಚರ್." ಆದರೆ ಆ ಯೋಜನೆ ನಿರ್ಲಕ್ಷಿಸಲಾಯಿತು. ರಾಜುಗೆ ನೋವಾಯಿತು. ಪ್ರಕೃತಿಗೆ ಇಂತಹ ಬೆಲೆಯೇ ಇಲ್ಲವೇ ಎಂದು ಆತ ಮನಸ್ಸಿನಲ್ಲಿ ಬೇಸರಗೊಂಡ. ಆ ಸಮಯದಲ್ಲಿ ತಾಯಿಯಿಂದ ಒಂದು ಪತ್ರ ಬಂತು. "ರಾಜು, ನಮ್ಮ ಊರಲ್ಲಿ ಭಾರೀ ಮಳೆಯೇ ಬರಲಿಲ್ಲ. ನದಿಗೆ ನೀರಿಲ್ಲ. ಅರಣ್ಯವೆಲ್ಲ ಕಡ್ಡಿ ಮಾಡಿಕೊಂಡು ಹೋಗಿದ್ದಾರೆ. ಜನರು ಊರು ಬಿಡುತ್ತಿದ್ದಾರೆ." ಈ ಪತ್ರ ಓದಿ ರಾಜು ತತ್ತರಿಸಿದ. ಬೆರಳಲ್ಲಿ ಹಿಡಿದ ಬೆಂಕಿಯಂತೆ ಅರಕಿಸಿದ ಆ ಒಂದು ರಾಜು ತಕ್ಷಣ ಎದ್ದು ನಿಂತ. "ನನಗೆ ನನ್ನ ಹಳ್ಳಿ ಬೇಕು, ನನ್ನ ನದಿ ಬೇಕು. ನಾನು ತಕ್ಷಣ ವಾಪಸ್ ಹೋಗುತ್ತೇನೆ." ಅವನ ತೀರ್ಮಾನ ದೃಢವಾಗಿತ್ತು. ಆ ರಾತ್ರಿ ಬೆಂಗಳೂರಿನ ಗಾಜಿನ ಕಟ್ಟಡಗಳ ನಡುವೆ ರಾಜು ತನ್ನ ಹಳ್ಳಿಯ ಮರದ ಕೆಳಗೆ ಮಲಗಿದ. ಕನಸು ಕಂಡ. ಭಾಗ 3: ಹಳ್ಳಿಯ ಬದಲಾವಣೆ, ಪ್ರಕೃತಿಯ ನಾಶ, ಜನರ ತೊಂದರೆ, ರಾಜುವಿನ ನಿರ್ಧಾರ. ರಾಜು ದೀರ್ಘ ದಿನಗಳ ನಂತರ ತನ್ನ ಹುಟ್ಟೂರಿಗೆ ಹಿಂತಿರುಗಿದ. ರೈಲಿನಲ್ಲಿ ಕುಳಿತಿರುವಾಗಲೇ ಆತನ ಹೃದಯ ತೀವ್ರ ಆತಂಕದಿಂದ ತುಂಬಿತ್ತು. ನದಿ, ಬೆಟ್ಟ, ಮರಗಳು, ಹಳ್ಳಿಯ ರಸ್ತೆಗಳು ಇವನ್ನೆಲ್ಲ ಅವನು ಅಕ್ಷರಶಃ ಕನಸುಗಳಲ್ಲಿ ಬಣ್ಣಿಸಿಕೊಂಡಿದ್ದ. ಆದರೆ ರೈಲಿನಿಂದ ಇಳಿದು ಬಸ್ ಹಿಡಿದು ಮಡಿಕೆಹಳ್ಳಿಗೆ ತಲುಪಿದಾಗ ಅವನು ಕಂಡ ದೃಶ್ಯ ಅವನ ಹೃದಯವನ್ನೇ ಹಿಂಡಿತು. ಹಳ್ಳಿ ಬದಲಾಗಿತ್ತು. But not for the better. ಮೊದಲು ಪಚ್ಚೆ ಹರಿದು ಹೋಗುತ್ತಿದ್ದ ಹೊಲಗಳು ಈಗ ಬಿಸಿಯಾದ ಮಣ್ಣಿನಿಂದ ತುಂಬಿದ ಬಟ್ಟಲಾಗಿ ಬದಲಾಗಿದ್ದವು.
ಕಂದಕವು ಅಂಟಿದ್ದ ನದಿಗೆ ಪ್ಲಾಸ್ಟಿಕ್ ತೇಲುತ್ತಿತ್ತು. ಮಳೆ ಬಂದರೂ ನೀರು ನೆಲದಲ್ಲಿ ಅಳಿಯುವುದಿಲ್ಲ. ಏಕೆಂದರೆ ಮರಗಳ ನೆರಳಿಲ್ಲದ ಕಿತ್ತಲು ಕಟ್ಟಡಗಳು, ಮಣ್ಣು ಗಣಿಗಾರಿಕೆಗೆ ಮಣ್ಣು ತೆಗೆದು ತೀವ್ರ ಇವು ಹಳ್ಳಿಯ ಹೃದಯವನ್ನೇ ಹಿಂಡಿಹಾಕಿದವು. ತಾಯಿ ಮೀನಾಕ್ಷಿ ಆಗ ಪಲಾಯನದ ಹಂತದಲ್ಲಿದ್ದಳು. ಈ ಊರಿನಲ್ಲಿ ಉಳಿಯುವುದು ಕಷ್ಟ ಮಗ. ನೀರು ಇಲ್ಲ, ಬಿಸಿಲು ಜಾಸ್ತಿ, ಕೆಲಸ ಇಲ್ಲ. ಜನರು ಊರು ಬಿಟ್ಟು ಹೋಗ್ತಾ ಇದ್ದಾರೆ. ಅವನ ಹೃದಯ ತೀವ್ರ ನೋವಿನಿಂದ ಮುರಿದಿತ್ತು. ಅಪ್ಪಣ್ಣ ಇದ್ದರೆ ಬಹುಶಃ ಇಷ್ಟು ನೋವನ್ನು ಮಡಚಿ ಹೇಳುತ್ತಿರಬಹುದು. ಆದರೆ ಈಗ ರಾಜು ಏಕಾಂಗಿಯಾಗಿದ್ದ. ಒಂದು ಸಂಜೆ ರಾಜು ನದಿಯ ತೀರಕ್ಕೆ ಹೋದ. ಅಲ್ಲಿ ಅವನು ಕಾಣುತ್ತಿದ್ದುದು ನದಿ ಅಲ್ಲ, ಮರಳುಗಳು ತುಂಬಿದ ಕಾಲುವೆ. ಅಲ್ಲಿ ಮೊದಲೇ ಬೆಳಗುತ್ತಿದ್ದ ಮತ್ತು ನದಿ ದೀಪ ಈಗ ಇರುಳಿನ ಮೋಡ. ಹಕ್ಕಿಗಳು ಸಹ ಬರುವುದಿಲ್ಲ. ಹಾಡು ಕಡಿತವಾಗಿತ್ತು. ಘಾಸಿ ಗಾಳಿ ಊರಿನಲ್ಲಿ ಆರ್ಭಟಿಸುತ್ತಿತ್ತು. ಈ ನದಿಗೆ, ಈ ಪರಿಸ್ಥಿತಿಗೆ ಯಾರು ಕಾರಣ ಎಂದು ರಾಜು ಹಳ್ಳಿಯ ಹಿರಿಯರಿಗೆ ಕೇಳಿದಾಗ ಅವರು ಕಣ್ಣೀರಿನಿಂದ ಉತ್ತರಿಸಿದರು. ಹೆಬ್ಬಾದನ್ ರಸ್ತೆ ಹಾದಿ ಹಳ್ಳಿಯಿಂದ ಹೋಗಿ ಕಂಪನಿಗಳು ಹತ್ತಾರು ಮರಗಳು ಕಿತ್ತು ಹಾಕಿದವು. ರೈತರು ಜಮೀನು ಬಿಟ್ಟರು. ಈ ದೇಶದಲ್ಲಿ ಬಡವನಿಗೊಂದು ಮರ ಉಳಿಯಲಿಲ್ಲ. ಶಕ್ತಿ ಇಲ್ಲ ಮಗ. ಆ ಮಾತು ರಾಜು ಮನಸ್ಸಿಗೆ ತುಂಬಾ ಬಡಿತವಾಯಿತು. ಆದರೆ ನಮಗಿರುವ ಶಕ್ತಿ ಏನು? ನಾವು ಏನು ಮಾಡಬಹುದು? ಆರಂಭದಲ್ಲಿ ಜನರು ರಾಜುವಿನ ಚಟುವಟಿಕೆಯನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಆದರೆ ರಾಜು ನದಿ ತೀರವನ್ನು ಸ್ವಚ್ಛಗೊಳಿಸಲು ಪ್ರಾರಂಭಿಸಿದ. ಮಕ್ಕಳಿಗೆ ಪರಿಸರದ ಪಾಠ ಹೇಳಲು ಶಿಬಿರ ಹಮ್ಮಿಕೊಂಡ. ಮನೆ ಮನೆಗೆ ಹೋದ. ನೀರು ಮರ ನೆಡಿದರೆ ನಿಮ್ಮ ಮನೆಯ ಎದುರು ಹೂವಿನಂತೆ ಮತ್ತೆ ಹುಟ್ಟುತ್ತದೆ ಎಂಬ ನಂಬಿಕೆಯನ್ನು ಉಂಟುಮಾಡಿದ. ತಿಳಿದುಕೊಂಡ ಎಲ್ಲ ಜನರು ರಾಜುವಿನ ಜತೆ ಸೇರಿಕೊಂಡರು. ಹೊಸ ಜೀವನದ ಬೀಜ ಬಿತ್ತಲ್ಪಟ್ಟಿತು. ಹಳ್ಳಿಯ ಚಿಕ್ಕ ಶಾಲೆಯಲ್ಲಿ ಪರಿಸರ ಸಂತೆ ಏರ್ಪಟ್ಟಿತು. ಮಕ್ಕಳು ಹಾಡುಹಗಲೇ ಗಿಡ ನೆಡುವುದು, ಹಳೆ ಲೋಹದ ತೊಟ್ಟಿಗಳಿಂದ ಕುಡಿಯುವ ನೀರಿಗಾಗಿ ಮಡಕೆ ತಯಾರಿಸುವುದು, ಪರಿಸರ ಕವಿತೆಗಳನ್ನು ಹಾಡುವುದು ಇವೆಲ್ಲವೂ ನಡೆದವು. ಅವರಲ್ಲಿ ಆಸೆ ಹುಟ್ಟಿದವು. ರಾಜುವಿನ ಚಟುವಟಿಕೆಯಿಂದ ನಮ್ಮ ಹಳ್ಳಿ ಮತ್ತೆ ಹಸಿರಾಗುತ್ತದೆ ಅನ್ನೋ ನಂಬಿಕೆ ನಮಗೆ ಇದೆ ರಾಜು ಎಂದು ಹಿರಿಯ ವೃದ್ಧ ಶೇಷಗೌಡರು ಹೇಳಿದರು. ರಾಜು ಒಂದು ದೊಡ್ಡ ನಿರ್ಧಾರ ಕೈಗೊಂಡ. ನಾನು ನನ್ನ ಜೀವನವನ್ನೆಲ್ಲ ಈ ಹಳ್ಳಿಗೆ, ನದಿಗೆ, ಪರಿಸರಕ್ಕೆ ಅರ್ಪಿಸುತ್ತೇನೆ. ಹಳ್ಳಿ ಮತ್ತೆ ಮೊದಲು ಹೇಗಿತ್ತೋ ಹಾಗೆ ಮಾಡುತ್ತೇನೆ. ಮುಂದುವರಿಯುತ್ತದೆ.